ಗಣರಾಜ್ಯೋತ್ಸವದ ಪ್ರಯುಕ್ತ ಗಿಡ ನೆಡುವ ಕಾರ್ಯಕ್ರಮವನ್ನು ನಗರದ ಜಿಲ್ಲಾಧಿಕಾರಿ ಕಚೇರಿಯ ಉದ್ಯಾನವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಜೆ ಜಾರ್ಜ್ ಅವರು ಗಿಡ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಬನ್ನಿ ಮೇಡಮ್.
ಸರ್, ಹಾಕಿಸ್ಬಿಡಿ, ಹಾಕಿಸ್ಬಿಡಿ.
ಯಾರ ಅವಧಿಲಿ ಗಿಡ ನೆಟ್ಟಿದ್ದು ಅಂತ ಹೇಳಿ ಫಸ್ಲು ಬಂದಾಗ ನಾವು
ಮೇಡಮ್ ಬನ್ನಿ.
ಹಾಂ, ಏನ್ರಿ ಮೇಡಮ್ ಅವರೇ, ಯಾರ ಅವಧಿಲಿ ನೆಟ್ಟಿದ್ದು ಅಂತ ಹೇಳಿ ಫಸ್ಲು ಬಂದ್ಮೇಲೆ
ನೀರು ಕೊಡಿ, ನೀರು. ಸರ್, ಹಾಕಿಸ್ಬಿಡಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ಹಾಕ್ಬಿಡಿ, ಅಡ್ಡ ಬರ್ಬಿಡಿ ಅಣ್ಣ. ಹಾಕ್ಬಿಡಿ ಸರ್, ಬಿಡಿ, ಒಳ ಇಟ್ಬಿಡಿ.
ಇಲ್ಲ, ಹಂಗೆ ನಿಂತ್ಕೊಳ್ಳಪ್ಪ ನೀನು. ಬಿಡಿ ಬಿಡಿ ಬಿಡೋಣ.
ಕೊಡಿ, ನೀರು ಕೊಡಿ ಸರ್. ಬನ್ನಿ ನೀವೆಲ್ಲ ಕಮಾಂಡರ್ಗಳು ಮುಂದೆ ಬನ್ನಿ ಸರ್.
ಇಲ್ಲಿ ಇನ್ನೊಂದಿದೆ ಸರ್. ಅಲ್ಲ, ಇನ್ನೊಂದು ಗಿಡ ಇದೆ.
ಸಾಕು ಸಾಕು, ನೀವೊಂದು ಹಾಕಿ
ಹಾಕೋಣ.
ಕೊಡಿ, ನೀರು ಕೊಡಿ. ಒಂದು ನಿಮಿಷ ತಮೆ ಅಲ್ಲೇ ರೀ.
ಬಿಡೋಣ.
ಸರ್, ಮುಂದೆ ಬನ್ನಿ, ಮುಂದೆ ಬನ್ನಿ, ನೀರು ಹಾಕಿ.
ನೀರು ಹಾಕ್ಕೊಳ್ಳಿ ಬಿಡಿ ತಗೋಣ.
ಹತ್ರ ಬನ್ನಿ ಇವರೇ, ಕಮಾಂಡರ್ಗಳ ಹತ್ರ ಬನ್ನಿ ಸರ್.
ಹಾಂ,
ಒಂದು ನಿಮಿಷ.
ಆಯ್ತಾ?
ಹಾಂ, ಬನ್ನಿ.
ಏ ಬಾರಪ್ಪ ಆನಂದ್ ಬ್ರದರು, ನಿನ್ ಕೆಲವೊಂದು ಗಿಡ ನೆಡೆಸ್ತೀನಿ ಬಾಯಲ್ಲಿ. ಸರ್, ಆನಂದ್ ಬಂದ್ಯಾರ ಸರ್?
ತಾಳಿ ಯಾರು ನಿಮ್ದು ಮನವಿ ಇವರೇ.
ಅವ್ರು ಬಯಲ್ಸಿ ಅಲ್ಲ ಸರ್, ನೀನು ತೆಂಗು ಅಡಿಕೆ ಅಂತ ಯಾವಾಗಲೂ ಬರೀ ಕಾಪಿದ್ ಮಾತಾಡ್ತಾನ. Chikmagalur ಹೋದ ಯಾತಿ ಬರೋಣ ಹೋಗೋಣ ಅಂತ.
ಅನಂತ ಈ ಕಡೆ ಮುಂದೆ
ಹಾಂ, ಮುಖ ಮುಖ ಅಲ್ಲಿ ನೋಡು.
ಸರ್, ಒಂಚೂರು ಮುಂದೆ ಸರ್.
ಚೂರು ಆ ಕಡೆ.
ಓಕೆ.
ಈ ಸಂದರ್ಭದಲ್ಲಿ ಶಾಸಕರಾದ ಎಚ್ ಡಿ ತಮ್ಮಯ್ಯ, ಶಾಸಕ ಟಿಡಿ ರಾಜೇಗೌಡ, ಶಾಸಕ ಕೆಎಸ್ ಆನಂದ್, ಜಿಲ್ಲಾಧಿಕಾರಿಗಳಾದ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಡಾಕ್ಟರ್ ಗೋಪಾಲಕೃಷ್ಣ, ಪತ್ರಕರ್ತರು, ಮಾಧ್ಯಮ ಮಿತ್ರರು ಹಾಗೂ ಇನ್ನಿತರ ಅಧಿಕಾರಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.